ನಮಸ್ಕಾರ ಕನ್ನಡಿಗರೇ, info taranga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇಂದು ನಾವು Google search ಬಗ್ಗೆ ವಿಶೇಷವಾದ ಮಾಹಿತಿಯೊಂದನ್ನು ತಿಳಿಯೋಣ. ಗೂಗಲ್ನಲ್ಲಿ ಇವುಗಳನ್ನು ಹುಡುಕಬೇಡಿ, ಜೈಲಿಗೆ ಹೋಗಬೇಕಾಗುತ್ತೆ, ಎಚ್ಚರ. ನಮಗೆ ಗೊತ್ತಿಲ್ಲದ ವಿಷಯಗಳನ್ನು ಗೂಗಲ್ನಲ್ಲಿ ಹುಡುಕೋದು ಸಹಜ. ಆದರೆ ಗೂಗಲ್ನಲ್ಲಿ ಹುಡುಕಬಾರದ ಕೆಲವು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ. ಗೂಗಲ್ನಲ್ಲಿ ಮಾಹಿತಿ ಹುಡುಕೋದು ನಮ್ಮ ಜೀವನದ ಒಂದು ಭಾಗ ಆಗಿದೆ. ಕೆಲಸಕ್ಕೆ ಆಗಲಿ ಹಾಗೆ ತಿಳ್ಕೊಳ್ಳೋಕ್ಕೆ ಆಗಲಿ Google ನಮಗೆ ಸಹಾಯ ಮಾಡುತ್ತೆ. ಎಲ್ಲ ಪ್ರಶ್ನೆಗಳಿಗೂ ಗೂಗಲ್ನಲ್ಲಿ ಉತ್ತರ ಸಿಕ್ಕಿದ್ರೂ ಕೆಲವು ಹುಡುಕಾಟಗಳು ಅಪಾಯಕಾರಿ, ಜೈಲಿಗೂ ಕೂಡ ಹೋಗಬಹುದು. ಗೂಗಲ್ನಲ್ಲಿ ಹುಡುಕಬಾರದ 4 ವಿಷಯಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಸಾಧ್ಯವಾದಷ್ಟು ಈ ಸುದ್ದಿಯನ್ನು ಶೇರ್ ಮಾಡಿ. ಮೊದಲನೆಯ ಟಾಪಿಕ್ ಏನಂದರೆ, ಬಾಂಬ್ ಮಾಡೋದು ಹೇಗೆ ಅಂತ ಗೂಗಲ್ನಲ್ಲಿ ಹುಡುಕೋದೇ ಅಪರಾಧ. ಬಾಂಬನ್ನು ತಯಾರಿಸೋದು ಹೇಗೆ ಅಂತ ಗೂಗಲ್ನಲ್ಲಿ ಹುಡುಕೋದೇ ಒಂದು ಅಪರಾಧ. ಭದ್ರತಾ ಸಂಸ್ಥೆಗಳು ಇದನ್ನೆಲ್ಲ ಗಮನಿಸುತ್ತಿರುತ್ತವೆ. ಬಾಂಬ್ ಆಯುಧಗಳ ಬಗ್ಗೆ ಗೂಗಲ್ನಲ್ಲಿ ಹುಡುಕಬಾರದು. ನಿಮ್ಮ ಹುಡುಕಾಟ ಇತಿಹಾಸ ಭದ್ರತಾ ಸಂಸ್ಥೆಗಳ ಕಣ್ಣಿಗೆ ಬಿದ್ದರೆ ಜೈಲಿಗೆ ಹೋಗಬೇಕಾಗುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಬಾಂಬನ್ನು ಹೇಗೆ ಮಾಡೋದು ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಲೇಬೇಡಿ. ಅದು ಭದ್ರತಾ ಸಿಬ್ಬಂದಿಯ ಕಣ್ಣಿಗೆ ಬಿದ್ದರೆ ನಿಮ್ಮನ್ನು ಅರೆಸ್ಟ್ ಮಾಡೋದು ಅಥವಾ ಬಂಧಿಸುವುದು ಗ್ಯಾರಂಟಿ. ಇನ್ನು ಎರಡನೆಯ ವಿಷಯ ಏನಪ್ಪ ಅಂದರೆ, ಮಕ್ಕಳ ಅಶ್ಲೀಲ ವಿಡಿಯೋಗಳು. ಕೆಲವರಂತೂ ಮೊಬೈಲ್ನಲ್ಲಿ ಪೋರ್ನ್ ವಿಡಿಯೋ ನೋಡೋದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಮಕ್ಕಳ ಅಶ್ಲೀಲ ವಿಡಿಯೋಗಳಿಗಾಗಿ ಸರ್ಚ್ ಮಾಡಿದರೆ ನಿಮಗೆ ಜೈಲು ಶಿಕ್ಷೆ ಆಗುವುದು ಪಕ್ಕಾ. ಮಕ್ಕಳ ಬಾಲಾಪರಾಧಿಗಳ ಅಶ್ಲೀಲ ವಿಡಿಯೋಗಳನ್ನು ಹುಡುಕೋದು ಅಪರಾಧ. ಇದಕ್ಕೆ ಕಠಿಣ ಶಿಕ್ಷೆಯೂ ಕೂಡ ಇದೆ. ಸಿಕ್ಕಿಬಿದ್ರೆ 5ರಿಂದ 7 ವರ್ಷ ಜೈಲು ಶಿಕ್ಷೆ ಗ್ಯಾರಂಟಿ. ಇನ್ನು ಮೂರನೆಯ ವಿಷಯ ಏನಪ್ಪ ಅಂದರೆ, ಹ್ಯಾಕಿಂಗ್ ತರಬೇತಿ ಮತ್ತು ಸಾಫ್ಟ್ವೇರ್ಗಳು. ನೀವು ಯಾವುದೇ ಕಾರಣಕ್ಕೂ ಗೂಗಲ್ನಲ್ಲಿ ಹ್ಯಾಕಿಂಗ್ ತರಬೇತಿ ಅಥವಾ ಹ್ಯಾಕಿಂಗ್ ಸಾಫ್ಟ್ವೇರ್ಗಳ ಬಗ್ಗೆ ಹುಡುಕೋದು ಸಮಸ್ಯೆಗೆ ಕಾರಣವಾಗುತ್ತೆ. ಹ್ಯಾಕ್ ಮಾಡೋದು ಹೇಗೆ ಅಂತ ಹುಡುಕಿದರೆ ದೊಡ್ಡ ಸಮಸ್ಯೆಗೆ ಸಿಲುಕಬಹುದು. ಇದಕ್ಕೆ ಕಠಿಣ ಶಿಕ್ಷೆಯ ಜೊತೆ ಜೈಲಿಗೆ ಕೂಡ ಹೋಗಬೇಕಾಗುತ್ತೆ. ಎಚ್ಚರದಿಂದ ಸರ್ಚ್ ಮಾಡಿ. ಯಾವುದೇ ಕಾರಣಕ್ಕೂ ಹ್ಯಾಕಿಂಗ್ ತರಬೇತಿ ಮತ್ತು ಸಾಫ್ಟ್ವೇರ್ಗಳ ಬಗ್ಗೆ ಮಾಹಿತಿಗೋಸ್ಕರ ಸರ್ಚ್ ಮಾಡಲೇಬೇಡಿ. ನಾಲ್ಕನೆಯ ಟಾಪಿಕ್ ಏನಪ್ಪ ಅಂದರೆ, ಪೈರಸಿ ಸಿನಿಮಾಗಳು.
ಇತ್ತೀಚೆಗೆ ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾವನ್ನು ನೋಡುವವರು ಕೂಡ ಕಮ್ಮಿಯಾಗಿದ್ದಾರೆ. ಪೈರಸಿ ಸಿನಿಮಾಗೋಸ್ಕರ ಗೂಗಲ್ನಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ. ಸಿನಿಮಾ ನೋಡೋಕ್ಕೆ, ಡೌನ್ಲೋಡ್ ಮಾಡೋಕ್ಕೆ ಅಂತ ಗೂಗಲ್ನಲ್ಲಿ ಹುಡುಕೋರೇ ಜಾಸ್ತಿ. ಆದರೆ ಪೈರಸಿ ಸಿನಿಮಾಗಳನ್ನು ಹುಡುಕೋದು, ಡೌನ್ಲೋಡ್ ಮಾಡೋದು ಮಹಾಪರಾಧ. ಥಿಯೇಟ್ರಿಗೆ ಹೋಗಿ ದುಡ್ಡು ಖರ್ಚಾಗುತ್ತೆ ಅಂತ ಸಿನಿಮಾ ನೋಡೋ ಬದಲು ಮೊಬೈಲ್ನಲ್ಲೇ ನೋಡಿದ್ರಾಯಿತು ಅಂತ ಪೈರಸಿ ಸಿನಿಮಾಗಾಗಿ ಸರ್ಚ್ ಮಾಡಿದರೆ, ಈ ಅಪರಾಧದಲ್ಲಿ ನೀವೇನಾದರೂ ಸಿಕ್ಕಿಬಿದ್ರೆ 3 ವರ್ಷ ಜೈಲು ಶಿಕ್ಷೆ ಜೊತೆಗೆ 10 ಲಕ್ಷ ರೂಪಾಯಿ ದಂಡವೂ ಕೂಡ ವಿಧಿಸಬಹುದು. ಈ 4 ವಿಷಯಗಳನ್ನು ಗಮನದಲ್ಲಿಟ್ಟು ಗೂಗಲನ್ನು ಸರ್ಚ್ ಮಾಡುವುದರ ಜೊತೆಗೆ ಜಾಗೃತೆಯಿಂದ ಉಪಯೋಗಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.